ವೇದಿಕೆ ಮೇಲೆ ಆಸೀನರ ಒಂದು ಮುಖ್ಯ ಅತಿಥಿಯಾಗಿರುವಂತಹ ಈ ಕೃಷ್ಣಪ್ಪನವರೇ ಮತ್ತು ಈ ಸಭೆಯ ಕೇಂದ್ರ ಬಿಂದು ಮತ್ತು ಅಧ್ಯಕ್ಷತೆ ವಹಿಸಿರುವ ವೇಣುಗೋಪಾಲಣ್ಣವರೇ ಮತ್ತು ಸೇವಾದಳದ ಅಧ್ಯಕ್ಷರಾದ ಬಸವರಾಜ ಪಾದಯಾತ್ರಿಯವರೇ ಮತ್ತು ಆತ್ಮೀಯರಾದ ಪ್ರವೀಣ್ ಕುಮಾರ್ ಅವರೇ ಮತ್ತು ನಮ್ಮ ನಿಕಟಪೂರ್ವ ಅಧ್ಯಕ್ಷರಾದಂಥ ಕೃಷ್ಣಪ್ಪಣ್ಣವರೇ ಮತ್ತು ಎಲ್ಲ ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ ಹಾಗೂ ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ ಗಣ್ಯಮಾನ್ಯರೇ ಮತ್ತು ಮಹಿಳಾ ಪದಾಧಿಕಾರಿಗಳೇ ಮತ್ತು ನಮ್ಮ ಪಕ್ಷದ ಹಿತೈಷಿಗಳೇ, ಇವತ್ತು ಒಂದು ವೇಣುಗೋಪಾಲಣ್ಣವರ ಅಧ್ಯಕ್ಷತೆಯಲ್ಲಿ ಇಷ್ಟು ಕಾರ್ಯಕರ್ತರು ಮತ್ತು ಮುಖಂಡರುಗಳು ಸೇರಿರೋದು ನನಗಂತೂ ತುಂಬ ಸಂತೋಷ ಆಗ್ತಾ ಇದೆ. ಭಾಳ ದಿವಸ ಆಗಿತ್ತು ಈ ಥರ ಸಭೆ Yalahankaದಲ್ಲಿ ನೋಡಿ. ಏನಂದರೆ ಚುನಾವಣಾ ಸಂದರ್ಭದಲ್ಲಿ ಕೆಲವು ಈ Yalahanka ಕ್ಷೇತ್ರದಲ್ಲಿ ಏನು BBMP ಚುನಾವಣೆ ಇಲ್ಲ ಸ್ಥಳೀಯ ಸಂಸ್ಥೆಯ ಚುನಾವಣೆ ಬಂದಾಗ ಮಾತ್ರ ಕೆಲವೊಂದು ಕಾರ್ಯ ಮಾಡೋದಕ್ಕೆ ಕಾರ್ಯಕರ್ತರನ್ನ ಬಳಸ್ಕೊತಾ ಇದ್ರು. ಆದರೆ ಈಗ ವೇಣುಗೋಪಾಲಣ್ಣವರು ಈಗಾಗ ಕೃಷ್ಣಪ್ಪಣ್ಣವ್ರ ಮನೆಯಲ್ಲೂ ನಾನು ಮಾಧ್ಯಮಗಳ ಮುಖಾಂತರ ನೋಡಿದ್ದೀನಿ, ಈಗಾಗಲೇ 2-3 ಸಭೆ ನಡೆದಿದೆ. ಈಗಾಗಲೇ ಭಾಳ ಚುರುಕು ಮುಟ್ಟಿಸ್ತಾ ಇದ್ದಾರೆ ವೇಣುಗೋಪಾಲಣ್ಣವರು. ಈಗ ಏನು ದೇವೇಗೌಡರ ನಡಿಗೆ, ಕುಮಾರಣ್ಣವ್ರ ನಡಿಗೆ ಹಾದಿಯಲ್ಲಿ ನಿಖಿಲ್ರವರು ಏನು ಒಂದು ನಡಿಗೆ ನಮ್ಮ ಪಕ್ಷದ ಒಂದು ಸಂಘಟನೆಗೆ ಹೋಗ್ತಾ ಇದ್ದಾರೆ, ಅದೇ ನಡಿಗೆಯಲ್ಲಿ ಎಲ್ಲ ಏನು 28 ಕ್ಷೇತ್ರದ ಅಧ್ಯಕ್ಷರುಗಳು, ಕಾರ್ಯಕರ್ತರುಗಳು ಮತ್ತು ಮುಖಂಡರುಗಳು ಏನು ಆ ನಡಿಗೆಯಲ್ಲಿ ನಾವು ಹೋದ್ವಿ ಅಂದರೆ ಏನು ಮುಂದಿನ ದಿನಗಳಲ್ಲಿ BBMP ಇರ್ಬೋದು, ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಚುನಾವಣೆಯಲ್ಲಿ ಏನು ಇವಾಗ ಒಂದು ಚುನಾವಣಾ ಸಂದರ್ಭದಲ್ಲಿ ಏನು ಮೈತ್ರಿ ಮಾಡ್ಕೊಂಡಿದ್ದೀವಿ BJP ಇದರಲ್ಲಿ ಒಂದು ಕ್ಷೇತ್ರದಲ್ಲಿ ಸಮನ್ವಯವಾಗಿ ಏನಾದರೂ ಒಂದು ಕ್ಷೇತ್ರಗಳು ಹಂಚ್ಕೊಂಡ್ರೆ ನಾವು ಈ ರಾಜ್ಯದಲ್ಲಿ ಅಲ್ಲ ಈ ಕ್ಷೇತ್ರದಲ್ಲಿ ಕೂಡ ಕಾಂಗ್ರೆಸ್ಸು ತಳ ಮುಟ್ಟುತ್ತೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಆದ್ದರಿಂದ ನಾನು ಕಾರ್ಮಿಕ ವಿಭಾಗದಲ್ಲಿ ರಾಜ್ಯ ಉಪಾಧ್ಯಕ್ಷನಾಗಿ, ಮಹಾಪ್ರಧಾನ ಕಾರ್ಯದರ್ಶಿಯಾಗಿ ರಾಜ್ಯದಲ್ಲಿ ಕೆಲಸ ಮಾಡಿ ನಮ್ಮ ಬೆಂಗಳೂರು ಮಹಾನಗರದ ಅಧ್ಯಕ್ಷರು ಮುಂದಿನ ದಿನಗಳಲ್ಲಿ ಬೆಂಗಳೂರಲ್ಲಿ ಹೆಚ್ಚು ಸಂಘಟನೆ ಮಾಡಬೇಕು, ನೀನು ಬೆಂಗಳೂರು ಮಹಾನಗರಕ್ಕೆ ಬರಬೇಕು ಅಂದಾಗ ನಾನು ಒಪ್ಕೊಂಡು ಒಂದು ಬೆಂಗಳೂರು ಮಹಾನಗರದಲ್ಲಿ ಅಧ್ಯಕ್ಷ ಪದವಿ ತಗೊಂಡು ಈಗಾಗಲೇ 2ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದ್ದೀನಿ. ನನ್ನ ಅತಿ ಹೆಚ್ಚು ಏನು ಎಲ್ಲ ವಿಭಾಗದಲ್ಲೂ ಕಾರ್ಮಿಕರಿದ್ದಾರೆ, ಯಾವುದೇ ವಿಭಾಗ ತಗೊಂಡ್ರು ಕಾರ್ಮಿಕರು ಇದ್ದೇ ಇದ್ದಾರೆ. ಆದ್ದರಿಂದ ಕಾರ್ಮಿಕರಿಗೆ ಹೆಚ್ಚು ಒತ್ತು ಕೊಟ್ಟು ಈ ಪಕ್ಷ ಸಂಘಟನೆಗೆ ಈ ಕ್ಷೇತ್ರದಲ್ಲಿ ಆದಿಯಾಗಿ ಎಲ್ಲ ಇದರಲ್ಲಿ ಏನೇ ಕಾರ್ಮಿಕರ ಪರವಾಗಿ ಹೋರಾಟ ಇರ್ಬೋದು, ಒಂದು ಸಂಘಟನೆ ಇರ್ಬೋದು, ನಿಮ್ಮ ಜೊತೆ ಇರ್ತೀನಿ. ಮತ್ತು ಈ ಕ್ಷೇತ್ರದ ಇದರಲ್ಲಿ ಕಾರ್ಮಿಕರು ಮತ್ತು ರೈತಾಪಿ ವರ್ಗ ಭಾಳ ಇದೆ. ಅವರ ಮನಸ್ಸುಗಳನ್ನು ನಾವು JDS ಪಕ್ಷ ಅವ್ರಿಗೆ ಕುಂದುಕೊರತೆಗೆ ಏನು ಒಂದು ಭಾಗವಹಿಸಿ ಕಷ್ಟನೋ ಸುಖನೋ ನಾವು ಈ ಕ್ಷೇತ್ರದಲ್ಲಿ ಸ್ಥಳೀಯ ಸಂಸ್ಥೆ ಮುಂದಿನ ದಿನಗಳಲ್ಲಿ ನಾವು ಹೆಚ್ಚು ಕ್ಷೇತ್ರಗಳನ್ನು ಜಯಗಳಿಸ್ಬೋದು ಅಂತ ನಾನು ಮನಗಂಡಿದ್ದೀನಿ. ಆದ್ದರಿಂದ ನಾವು ಹೆಚ್ಚು ಕಾರ್ಮಿಕರು ಮತ್ತು ರೈತಾಪಿ ವರ್ಗದ ಪರವಾಗಿ ಕೆಲಸ ಮಾಡೋಣ. ಏನೇ ಈ ಕ್ಷೇತ್ರದಲ್ಲಿ ಕಾರ್ಮಿಕರದು ಕುಂದುಕೊರತೆ ಇದ್ದರೆ ನೇರವಾಗಿ ನಮ್ಮ ವೇಣುಗೋಪಾಲ ಅಣ್ಣವರಾಗಲಿ, ನಮ್ಮ ಅರಸ್ ಅಂತ ಕ್ಷೇತ್ರದ ಅಧ್ಯಕ್ಷರಿದ್ದಾರೆ, ಅವ್ರ ಗಮನಕ್ಕೆ ತಂದರೆ ನಾನೇ ಖುದ್ದಾಗಿ ಏನೇ ಇದಿದ್ರು ಕುಂದುಕೊರತೆ ವಿಚಾರಿಸಿ ಏನು ಪರಿಹಾರ ಸಿಗಬೇಕು ಅದನ್ನು ಈ ಕ್ಷೇತ್ರದ ಪರವಾಗಿ ನಾನು ಮಾಡಿಕೊಡ್ತೀನಿ ಅಂದ್ಬಿಟ್ಟು ತಮಗೆಲ್ಲ ವಂದಿಸಿ ನಾನು ಭಾಷಣ ಮುಗಿಸ್ತೀನಿ.